Neeru Thumbuva Habba. ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿಯಂದು ನೀರು ತುಂಬುವ ಹಬ್ಬವನ್ನು ಆಚರಿಸಲಾಗುತ್ತದೆ. ಗಂಗೆ ಕಳಸ ಪೂಜೆ ಎಂದೂ ಇದನ್ನು ಕರೆಯಲಾಗುತ್ತದೆ. ದಕ್ಷಿಣ ಭಾರತದಲ್ಲಿ ಇದನ್ನು ನೀರು ತುಂಬುವ ಹಬ್ಬ ಎಂದು ಕರೆದರೆ, ಉತ್ತರ ಭಾರತದಲ್ಲಿ ಇದನ್ನು ಧನತೇರಸ್ ಅಥವಾ ಧನತ್ರಯೋದಶಿ ಎಂಬ ಹೆಸರಿನಲ್ಲಿ ಕರೆಯಲಾಗುತ್ತದೆ. ಈ ಹಬ್ಬದ ಹಿಂದಿನ ಪುರಾಣ ಕಥೆಯ ಪ್ರಕಾರ ಸಮುದ್ರ ಮಂಥನ ಆದಾಗ ಮಹಾಲಕ್ಷ್ಮಿಯು ಉದ್ಭವಿಸಿದ ದಿನವಿದು. ಅವಳೊಂದಿಗೆ ಯಕ್ಷ, ಚಂದ್ರ, ಕಾಮಧೇನು, ಐರಾವತ, ಕಲ್ಪವೃಕ್ಷ ಎಲ್ಲವೂ ಹುಟ್ಟಿದ ದಿನ ಎನ್ನಲಾಗಿದೆ. ಮನುಷ್ಯನಿಗೆ ಲೌಕಿಕ ಮತ್ತು ಲೋಕೋತ್ತರ ಸುಖ, ಸೌಖ್ಯ, ಸಮೃದ್ಧಿಗಳನ್ನು ಕೊಡುವ ಶಕ್ತಿಗಳು ಉದ್ಭವಿಸಿದ ಈ ದಿನವನ್ನು ಲಕ್ಷ್ಮಿ ಮತ್ತು ಉದ್ಭವಿಸಿದ ಇತರ ಶಕ್ತಿಗಳನ್ನು ಕಳಶದಲ್ಲಿ ನೀರು ತುಂಬಿ ಆಹ್ವಾನಿಸಿ ಪೂಜಿಸಲಾಗುತ್ತದೆ. ಈ ನೀರು ತುಂಬುವ ಹಬ್ಬವನ್ನು ಸಾಧಾರಣವಾಗಿ ಸಂಜೆಯ ಸಮಯದಲ್ಲಿ ಆಚರಿಸಲಾಗುತ್ತದೆ. ಶುದ್ಧತೆ ಇರುವಲ್ಲಿ ಐಶ್ವರ್ಯದ ಅಧಿದೇವತೆ ಲಕ್ಷ್ಮಿಯು ನೆಲೆಯಾಗುತ್ತಾಳೆಂಬ ನಂಬಿಕೆ ಇದೆ. ಆದ್ದರಿಂದಲೇ ಮನೆಯ ಪಾತ್ರೆಗಳನ್ನು, ಮುಖ್ಯವಾಗಿ ನೀರು ಕಾಯಿಸುವ ಹಂಡೆಯನ್ನು ತೊಳೆದು ಶುದ್ಧಿ ಮಾಡಿ ನೀರು ತುಂಬಿಸಲಾಗುತ್ತದೆ. ಹಂಡೆಯ ಮುಂದೆಯೂ ದೇವರ ಮುಂದೆಯೂ ತುಳಸಿಯ ಮುಂದೆಯೂ ರಂಗೋಲಿಯನ್ನು ಹಾಕಿ ಹೂವುಗಳಿಂದಲೂ ಮಾವಿನ ಚಿಗುರುಗಳಿಂದಲೂ ಅಲಂಕರಿಸಿ ಪೂಜಿಸಲಾಗುತ್ತದೆ. ಈ ಹಂಡೆಯ ನೀರನ್ನು ಹಾಗೇ ಮುಚ್ಚಿಟ್ಟು ಮಾರನೆಯ ದಿನ ಬೆಳಗ್ಗೆ ಕಾಯಿಸಿ ಮೈಕೈ ತಲೆಗಳಿಗೆ ಎಣ್ಣೆ ಶಾಸ್ತ್ರ ಮಾಡಿಕೊಂಡು ನಂತರ ಸ್ನಾನ ಮಾಡಲಾಗುತ್ತದೆ. ತೈಲೇ ಲಕ್ಷ್ಮೀ ಜಲೇ ಗಂಗಃ ಎಂದು ಹೇಳಲಾಗಿದೆ. ಅದರಂತೆ ತೈಲ ಹಚ್ಚಿಕೊಂಡು ನೀರು ಸಮೃದ್ಧವಾಗಿ ಸುರಿದುಕೊಂಡು ಸ್ನಾನ ಮಾಡುವುದರಿಂದ ಆರೋಗ್ಯ ವೃದ್ಧಿಯಾಗುವುದರೊಂದಿಗೆ ಎಲ್ಲ ನಕಾರಾತ್ಮಕತೆಯೂ ದೂರವಾಗಿ ಸಕಾರಾತ್ಮಕತೆ ತುಂಬಿಕೊಳ್ಳುತ್ತದೆ ಎಂಬ ನಂಬಿಕೆ ಇದೆ.